ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾದ ಅತ್ಯಾಚಾರ, ಕೊಲೆ ಮತ್ತು ಸಾಮೂಹಿಕ ಹತ್ಯೆಗಳ ಆರೋಪಗಳಿಗೆ ಸಂಬಂಧಪಟ್ಟಂತೆ ಎಸ್ಐಟಿ ನಡೆಸ್ತಾ ಇದ್ದ ತನಿಖೆಗೆ ಹೈಕೋರ್ಟ್ ತಡೆ ನೀಡಿದೆ. ಶವಗಳನ್ನು ಹೂತಿಟ್ಟ ಆರೋಪ ಪ್ರಕರಣವನ್ನು ಅರ್ಧಕ್ಕೆ ಕೈಬಿಟ್ಟು ನಾಲ್ವರು ದೂರುದಾರರ ವಿರುದ್ಧವೇ ಪ್ರಕರಣ ದಾಖಲಿಸಿ ಎಸ್ಐಟಿ ಪೊಲೀಸರು ನಡೆಸ್ತಾ ಇದ್ದ ತನಿಖೆಗೆ ನವೆಂಬರ್ 12ರವರೆಗೆ ಹೈಕೋರ್ಟ್ ಮಧ್ಯಂತರ ತಡೆ ನೀಡಿದೆ. ಈ ನಡುವೆ ತನಿಖೆ ವೇಳೆ ಪತ್ತೆಯಾಗಿದ್ದ ಮೂಳೆಗಳ ಸಂಬಂಧ ಎಫ್ಎಸ್ಎಲ್ ವರದಿ ಎಸ್ಐಟಿ ಕೈ ಸೇರಿದೆ ಅಂತ ಹೇಳಲಾಗಿದ್ದು, ಅದರ ವಿಶ್ಲೇಷಣೆ ಬಳಿಕ ಎಸ್ಐಟಿ ವರದಿಯನ್ನು ಸಲ್ಲಿಸಬೇಕಿದೆ. ಅಂತಿಮವಾಗಿ ಈ ಪ್ರಕರಣದಲ್ಲಿ ಎಸ್ಐಟಿ ತನಿಖೆ ಸಾಧಿಸಿದ್ದೇನು ಅನ್ನೋದು ಪ್ರಶ್ನೆನೇ ಆಗಿರುವಾಗ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಎಸ್ಐಟಿ ರಚನೆಯಾದ ಹಲವಾರು ಪ್ರಕರಣಗಳ ಕಡೆಗೂ ಕುತೂಹಲ ಹೊರಳುತ್ತೆ. ಬಹಳ ಮಹತ್ವದ ಕೆಲವು ಪ್ರಕರಣಗಳಲ್ಲಿ ರಚನೆಯಾದ ಎಸ್ಐಟಿ ಮಾಡಿದ್ದೇನು, ಎಷ್ಟರಲ್ಲಿ ಯಶಸ್ಸು ಸಿಕ್ತು, ಹೇಗೆ ಎಸ್ಐಟಿ ರಾಜಕೀಯವಾಗಿ ಬಳಕೆ ಆಗ್ತಿದೆ ಅನ್ನೋ ಪ್ರಶ್ನೆಗಳು ಏಳುತ್ತೆ. ಈ ಪ್ರಶ್ನೆಗಳ ಜೊತೆಗೇನೆ ಇವತ್ತಿನ ಕಾರ್ಯಕ್ರಮ. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ. ಸಾಮಾನ್ಯ ಕಾನೂನು ಜಾರಿ ಸಂಸ್ಥೆಗಳು ಪರಿಣಾಮಕಾರಿಯಾಗಿ ನಿಭಾಯಿಸೋಕೆ ಸಾಧ್ಯವಾಗದ ಸಂಕೀರ್ಣ, ಸೂಕ್ಷ್ಮ ಅಥವಾ ಉನ್ನತ ಮಟ್ಟದ ಪ್ರಕರಣಗಳ ತನಿಖೆಗೆ ಎಸ್ಐಟಿಯನ್ನು ರಚನೆ ಮಾಡಲಾಗುತ್ತೆ. ಒಂದು ನಿರ್ದಿಷ್ಟ ಪ್ರಕರಣದ ತನಿಖೆಗಾಗಿ ರಚಿಸಲಾದ ತಂಡ ಇದಾಗಿರುತ್ತೆ. ಸುಪ್ರೀಂ ಕೋರ್ಟ್, ಹೈಕೋರ್ಟ್ ಅಥವಾ ಸರ್ಕಾರ ಎಸ್ಐಟಿಯನ್ನು ರಚನೆ ಮಾಡಬಹುದು. ಒಂದು ಪ್ರಕರಣವನ್ನು ಹೈ ಪ್ರೊಫೈಲ್ ಅಂತ ಪರಿಗಣಿಸಿದಾಗ ಅಥವಾ ನಡೀತಿರುವ ತನಿಖೆ ಸಮರ್ಪಕ ಪ್ರಗತಿ ಕಾಣದೇ ಇದ್ದಾಗ ಸಾಮಾನ್ಯವಾಗಿ ಎಸ್ಐಟಿಯನ್ನು ರಚನೆ ಮಾಡಲಾಗತ್ತೆ. ಎಸ್ಐಟಿ ಅನುಭವಿ ಅಧಿಕಾರಿಗಳನ್ನು ಒಳಗೊಂಡಿರುತ್ತೆ. ಕೆಲವು ಸಂದರ್ಭಗಳಲ್ಲಿ ನಿವೃತ್ತ ಮುಖ್ಯ ನ್ಯಾಯಮೂರ್ತಿಗಳು ಅಥವಾ ಇತರ ಹಿರಿಯ ಅಧಿಕಾರಿಗಳು ಕೂಡ ಎಸ್ಐಟಿ ನೇತೃತ್ವ ವಹಿಸುವ ಸಾಧ್ಯತೆ ಇರುತ್ತೆ. ಎಸ್ಐಟಿ ನಿಜವಾಗಿಯೂ ಏನ್ ಮಾಡಬೇಕಾಗಿರುತ್ತೆ? ಸಾಮಾನ್ಯ ಪೊಲೀಸ್ ಪಡೆಯಲ್ಲಿ ಪ್ರಭಾವಿ ವ್ಯಕ್ತಿಗಳ ಭ್ರಷ್ಟಾಚಾರ, ಪಕ್ಷಪಾತ ಅಥವಾ ಹಸ್ತಕ್ಷೇಪದ ಆರೋಪಗಳಿದ್ದಾಗ ಅಂತಹ ಪ್ರಕರಣಗಳ ತನಿಖೆಗಾಗಿ ರಚನೆಯಾಗುವ ಎಸ್ಐಟಿ ನಿಷ್ಪಕ್ಷಪಾತವಾಗಿ ಪ್ರಕರಣವನ್ನು ನಿರ್ವಹಿಸೋಕೆ ಅವಕಾಶ ಇರುತ್ತೆ. ಸಂಕೀರ್ಣ ಪ್ರಕರಣಗಳಿಗೆ ಅಗತ್ಯವಿರುವ ನಿರ್ದಿಷ್ಟ ಸ್ಕಿಲ್ ಹೊಂದಿರುವ ವಿಧಿವಿಜ್ಞಾನ ತಜ್ಞರು, ಹಣಕಾಸು ವಿಶ್ಲೇಷಕರು ಮತ್ತು ಕಾನೂನು ಸಲಹೆಗಾರರಂತಹ ಅಧಿಕಾರಿಗಳು ಮತ್ತು ತಜ್ಞರು ಇರೋದ್ರಿಂದ ತನಿಖೆಗೆ ಹೆಚ್ಚು ಬಲ ಬರುತ್ತೆ. ಎಸ್ಐಟಿ ಒಂದು ನಿರ್ದಿಷ್ಟ ಪ್ರಕರಣದ ಹಿನ್ನೆಲೆಯಲ್ಲಿನ ತಾತ್ಕಾಲಿಕ ರಚನೆ ಆಗಿರೋದ್ರಿಂದ ಆ ಪ್ರಕರಣಕ್ಕಾಗಿಯೇ ಪೂರ್ತಿ ಗಮನ ಇಡೋದು ತನಿಖೆಯ ದೃಷ್ಟಿಯಿಂದ ಮಹತ್ವದ ಅಂಶ ಆಗಿದೆ. ನ್ಯಾಯಾಲಯವೇ ಎಸ್ಐಟಿಯನ್ನು ರಚನೆ ಮಾಡಿದ್ರೆ ಆಗದು ನ್ಯಾಯಾಂಗಕ್ಕೆ ನೇರವಾಗಿ ವರದಿಯನ್ನ ಮಾಡುತ್ತೆ. ಹಾಗಾಗಿ ನಡುವೆ ಯಾವುದೇ ಪ್ರಭಾವ ಆದೇಶಕ್ಕೆ ಮಣಿಯುವ ಪ್ರಶ್ನೆ ಇರೋದಿಲ್ಲ. ಕರ್ನಾಟಕದಲ್ಲಿ ಎಸ್ಐಟಿ ರಚನೆಯಾದ ಪ್ರಮುಖ ಪ್ರಕರಣಗಳು ಯಾವುದು ಅಂತ ನೋಡೋದಾದ್ರೆ, ಧರ್ಮಸ್ಥಳ ಸಾಮೂಹಿಕ ಸಮಾಧಿ ಪ್ರಕರಣ. ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂಳಲಾಗಿದೆ ಎಂಬ ಆರೋಪಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ಎಸ್ಐಟಿಯನ್ನು ರಚನೆ ಮಾಡಿತು. ದೂರುದಾರ ಗುರುತಿಸಿರುವ ಸ್ಥಳಗಳಲ್ಲಿ ಅಗೆದು ಶೋಧಿಸುವ ಕೆಲಸ ಹಲವು ದಿನಗಳವರೆಗೆ ನಡೀತು. ಕೆಲವು ಕಡೆಯಲ್ಲಿ ಏನೂ ಸಿಕ್ಕಿಲ್ಲ, ಕೆಲವು ಕಡೆ ಅಸ್ಥಿಪಂಜರಗಳು ಸಿಕ್ಕಿವೆ ಅಂತ ಹೇಳಲಾಯಿತು. ಅವನ್ನ ಎಫ್ಎಸ್ಎಲ್ ಪರೀಕ್ಷೆಗೂ ಕಳಿಸಲಾಯಿತು. ಅದರ ವರದಿ ಎಸ್ಐಟಿ ಕೈ ಸೇರಿದ್ದು ಸಮಗ್ರ ವರದಿ ಶೀಘ್ರವೇ ಸಲ್ಲಿಕೆ ಆಗಲಿದೆ ಅಂತ ಹೇಳಲಾಗಿದೆ. ಇಲ್ಲಿ ಒಂದ್ ಹಂತದಲ್ಲಿ ತನಿಖೆ ಸಾಮೂಹಿಕ ಸಮಾಧಿ ವಿಷಯದಿಂದ ಹೊರಳಿ ಅದರ ಬಗ್ಗೆ ದೂರು ಕೊಟ್ಟವರ ವಿರುದ್ಧವೇ ತಿರುಗಿತು. ಧರ್ಮಸ್ಥಳ ಹಾಗೂ ಅದರ ಆಡಳಿತ ಮಂಡಳಿಯನ್ನ ಗುರಿಯಾಗಿಟ್ಟುಕೊಂಡು ಸಂಚು ರೂಪಿಸಲಾಗಿದೆ ಅನ್ನೋದರತ್ತ ತನಿಖೆಯ ದಿಕ್ಕು ಬದಲಾಯಿತು. ಮೂವರು ಸಾಮಾಜಿಕ ಹೋರಾಟಗಾರರಾದ ಮಹೇಶ್ ಶೆಟ್ಟಿ ತಿಮರೋಡಿ, ಟಿ ಜಯಂತ್ ಮತ್ತು ಗಿರೀಶ್ ಮಟ್ಟಣ್ಣನವರ್ ಅವರ ವಿರುದ್ಧ ಪ್ರಕರಣವನ್ನು ದಾಖಲು ಮಾಡಲಾಯಿತು. ಇದನ್ನ ಪ್ರಶ್ನಿಸಿ ದೂರುದಾರರು ಹೈಕೋರ್ಟ್ ಮೆಟ್ಟಿಲೇರಿದ್ರು. ಈಗ ಹೈಕೋರ್ಟ್ ದೂರುದಾರರ ವಿರುದ್ಧದ ಪ್ರಕರಣಕ್ಕೆ ನವೆಂಬರ್ 12ರವರೆಗೆ ತಾತ್ಕಾಲಿಕ ತಡೆ ಕೊಟ್ಟಿದೆ. ಅಲ್ಲದೆ ಶವ ಹೂತಿಟ್ಟ ಪ್ರಕರಣದ ತನಿಖೆಗೂ ತಡೆ ನೀಡಲಾಗಿದೆ. ಈ ಪ್ರಕರಣದಲ್ಲಿ ಧಾರ್ಮಿಕ ನೆಪ ಮುಂದಾಗಿ ಕಡೆಗೆ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ರಾಜಕೀಯ ಸಂಘರ್ಷವೇ ಏರ್ಪಟ್ಟಿದೆ. ಎಸ್ಐಟಿ ತನಿಖೆ ನಡೆಯೋದು ರಾಜಕೀಯ ನಾಯಕರಿಗೆ ಬೇಕಿರಲಿಲ್ಲ. ಈಗದು ಅಂತಿಮ ಹಂತದಲ್ಲಿದ್ರೂ ಒಂದು ತಾರ್ಕಿಕ ಅಂತ್ಯ ಮುಟ್ಟದೆ ಉಳಿಯತ್ತಾ ಅನ್ನೋ ಅನುಮಾನ ಇದೆ. ಪ್ರಜ್ವಲ್ ರೇವಣ್ಣ ಪ್ರಕರಣ. ಅತ್ಯಾಚಾರ ಪ್ರಕರಣದಲ್ಲಿ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ ಆಗುವಲ್ಲಿ ಎಸ್ಐಟಿ ತನಿಖೆಯ ಪಾತ್ರ ಬಹಳ ಮಹತ್ವದಾಗಿದೆ. ಪ್ರಕರಣದ ತನಿಖೆಗೆ ಹೆಚ್ಚುವರಿ ಡಿಜಿಪಿ ಬಿಕೆ ಸಿಂಗ್ ನೇತೃತ್ವದಲ್ಲಿ ಎಸ್ಐಟಿ ರಚನೆಯಾಯಿತು. ಅದು ಈ ಪ್ರಕರಣದ ತನಿಖೆಯಲ್ಲಿ ಬಹಳ ದೊಡ್ಡ ಹೆಜ್ಜೆಯನ್ನು ತೆಗೆದುಕೊಳ್ತು. ಅಸಾಂಪ್ರದಾಯಿಕವಾದ ಮತ್ತು ವೈಜ್ಞಾನಿಕ ಮಾರ್ಗಗಳ ಮೂಲಕ ಹೋದದ್ದು ಅದಕ್ಕೆ ಅಷ್ಟೇ ದೊಡ್ಡ ಗೆಲುವನ್ನು ತಂದುಕೊಡ್ತು. ಟರ್ಕಿ ಮತ್ತು ಜಪಾನ್ನಲ್ಲಿ ಇಂತಹ ಪ್ರಕರಣಗಳ ತನಿಖೆಗೆ ಬಳಸಲಾಗುವ ತಂತ್ರಗಳನ್ನ ಇಲ್ಲಿ ಅನುಸರಿಸಲಾಯಿತು. ಇದರಲ್ಲಿ ಅಪರಾಧಿಯ ಮುಖ ಕಾಣದೇ ಇದ್ರೂ ಆತನ ದೇಹದ ವಿವಿಧ ಭಾಗಗಳದ್ದೇ ಚಿತ್ರಗಳನ್ನ ಇಟ್ಕೊಂಡು ಹೋಲಿಸುವ ಮೂಲಕ ಪತ್ತೆ ಮಾಡಲಾಗತ್ತೆ. ಹಾಗೆ ದೇಹದ ಭಾಗಗಳ ಹೊಂದಾಣಿಕೆಯ ತಂತ್ರಗಳನ್ನ ಯಶಸ್ವಿಯಾಗಿ ಬಳಸಲಾಯಿತು. ಎಸ್ಐಟಿ ತನಿಖಾಧಿಕಾರಿಗಳು ವಿಡಿಯೋಗಳಿಂದ ಸ್ಕ್ರೀನ್ ಶಾಟ್ಗಳನ್ನು ತೆಗೆದುಕೊಂಡು ಅವುಗಳನ್ನ ಪ್ರಜ್ವಲ್ ದೇಹದ ಛಾಯಾಚಿತ್ರಗಳೊಂದಿಗೆ ಹೋಲಿಸಿದ್ರು. ಇದನ್ನ ಸಿಆರ್ಪಿಸಿಯ ಸೆಕ್ಷನ್ 53A ಮೂಲಕ ನ್ಯಾಯಾಂಗದ ಅನುಮೋದನೆಯೊಂದಿಗೆ ಮಾಡಲಾಯಿತು. ಪ್ರಜ್ವಲ್ ಆರಂಭದಲ್ಲಿ ಈ ಛಾಯಾಚಿತ್ರಗಳನ್ನ ತನ್ನದು ಅಂತ ಒಪ್ಪಿರಲಿಲ್ಲ. ವೈದ್ಯರು ಕೂಡ ದೃಢಪಡಿಸೋಕೆ ಹಿಂಜರಿದಿದ್ರು. ಆದರೆ ಕೋರ್ಟ್ ಅನುಮತಿಯ ನಂತರ ಹೋಲಿಕೆ ಪ್ರಾರಂಭ ಆಯಿತು. 10 ವಿಶಿಷ್ಟ ಗುರುತುಗಳ ಮೇಲೆ ಗಮನ ಕೊಡಲಾಯಿತು. ಆತನ ಎಡಗೈ ಮಧ್ಯದ ಬೆರಳಿನ ಮೇಲಿನ ಹಚ್ಚೆ, ಎಡಗೈ ಮೇಲಿನ ಗಾಯದ ಗುರುತು, ಕಾಲ್ಬೆರಳುಗಳ ಭಾಗಿರುವಿಕೆ ಇವೆಲ್ಲವೂ ವಿಡಿಯೋಗಳಲ್ಲಿನ ದೇಹದ ಭಾಗಗಳೊಂದಿಗೆ ನಿಖರವಾಗಿ ಹೊಂದಿಕೆ ಆಗುವುದು ದೃಢಪಡ್ತು. ಚರ್ಮರೋಗ, ಮೂಳೆ ಚಿಕಿತ್ಸೆ ಮತ್ತು ಮೂತ್ರಶಾಸ್ತ್ರದ ತಜ್ಞರನ್ನ ಒಳಗೊಂಡ ವಿಧಿವಿಜ್ಞಾನ ತಂಡ ಅಂತಿಮವಾಗಿ ವಿಡಿಯೋದಲ್ಲಿರೋದು ಪ್ರಜ್ವಲ್ ರೇವಣ್ಣ ಅನ್ನೋದನ್ನ ದೃಢಪಡಿಸ್ತು. ಮತ್ತೊಂದು ಅತ್ಯಂತ ನಿರ್ಣಾಯಕ ಪುರಾವೆಯಾಗಿ ಸಿಕ್ಕಿದ್ದು ಅತ್ಯಾಚಾರ ನಡೆದಿದ್ದ ತೋಟದ ಮನೆಯಲ್ಲಿನ ಕಪಾಟಿನಲ್ಲಿದ್ದ ಸಂತ್ರಸ್ತೆಯ ಪೆಟಿಕೋಟ್. ತನಿಖಾಧಿಕಾರಿಗಳು ಅದನ್ನು ವಶಪಡಿಸಿಕೊಂಡಿದ್ರು. 3 ವರ್ಷಗಳ ನಂತರವೂ ಅದರ ಮೇಲಿದ್ದ ವೀರ್ಯದ ಕುರುಹುಗಳು ಹಾಳಾಗದೆ ಉಳಿದಿದ್ವು. ಅದು ಪ್ರಜ್ವಲ್ನ ಡಿಎನ್ಎಗೆ ಹೊಂದಿಕೆ ಆಗೋದ್ರೊಂದಿಗೆ ದೊಡ್ಡ ಪುರಾವೆಯೊಂದು ಸಿಕ್ಕಿದಂತಾಗಿತ್ತು. ತನಿಖಾಧಿಕಾರಿಗಳು ಅಲ್ಲಿಗೆ ನಿಲ್ಲಿಲ್ಲ. ಅವರು ವಿಡಿಯೋಗಳಲ್ಲಿನ ದೃಶ್ಯಗಳನ್ನ ಪ್ರಜ್ವಲ್ ತೋಟದ ಮನೆ ಮತ್ತು ಬೆಂಗಳೂರಿನ ಮನೆಯ ಒಳಾಂಗಣಗಳೊಂದಿಗೆ ಹೋಲಿಸಿದ್ರು. ನೆಲದ ಟೈಲ್ಸ್, ಪೀಠೋಪಕರಣಗಳು, ಒಂದು ಕಾಲದಲ್ಲಿ ವಸ್ತುಗಳು ಇದ್ದ ಗೋಡೆಗಳ ಮೇಲಿನ ಗುರುತುಗಳು ಕೂಡ ವಿಡಿಯೋಗಳಲ್ಲಿ ಇದ್ದದ್ರೊಂದಿಗೆ ಸಂಪೂರ್ಣವಾಗಿ ಹೋಲ್ತಾ ಇದ್ವು. ಇದಲ್ಲದೆ ವಿಡಿಯೋಗಳಲ್ಲಿ ಸಣ್ಣ ಸ್ವರದಲ್ಲಿ ಮಾತನಾಡ್ತಿರುವ ಗಂಡಸಿನ ದನಿ ಪ್ರಜ್ವಲ್ ಧ್ವನಿ ಮಾದರಿಗೆ ಹೊಂದಿಕೆ ಆಗತ್ತೆ ಅಂತ ಧ್ವನಿ ವಿಶ್ಲೇಷಣೆಯಿಂದ ಸಾಬೀತಾಯಿತು. ಹೀಗೆ ಎಲ್ಲ ಮಗ್ಗುಲುಗಳಿಂದ ಅತ್ಯಂತ ಯಶಸ್ವಿ ತನಿಖೆಯನ್ನ ನಡೆಸಿ ಆತ ಅಪರಾಧಿ ಅನ್ನೋದನ್ನ ಈ ಪ್ರಕರಣದಲ್ಲಿ ಎಸ್ಐಟಿ ತೋರಿಸ್ತು. ಆಳಂದ ಮತಗಳ್ಳತನ ಪ್ರಕರಣ. ಕರ್ನಾಟಕದ ಆಳಂದ ವಿಧಾನಸಭೆ ಕ್ಷೇತ್ರದಲ್ಲಿ 2023ರಲ್ಲಿ 6018 ಮತದಾರರ ಹೆಸರು ಅಳಿಸೋಕೆ ನಡೆದ ಯತ್ನಕ್ಕೆ ಸಂಬಂಧಪಟ್ಟಂತೆ ಈ ಪ್ರಕರಣದಲ್ಲಿ ಎಸ್ಐಟಿ ತನಿಖೆ ಮಹತ್ವದ ಅಂಶವನ್ನ ಹೊರತೆಗೆದಿದೆ. ಪ್ರತಿ ಮತದಾರರ ಅಳಿಸುವಿಕೆಗೆ 80 ರೂಪಾಯಿ ನೀಡಲಾಗಿತ್ತು ಅನ್ನೋ ವಿಷಯ ಎಸ್ಐಟಿ ತನಿಖೆಯಿಂದ ಬಹಿರಂಗಗೊಂಡಿದೆ. ಅಂದಾಜು 4.8 ಲಕ್ಷ ರೂಪಾಯಿಗಳ ಪಾವತಿ ಆಗಿದೆ ಅನ್ನೋ ವಿಷಯ ಬೆಳಕಿಗೆ ಬಂದಿದೆ. 6018 ಮತಗಳನ್ನು ಅಳಿಸಲಾಗಿತ್ತು. ಅದರ ಹಿಂದೆ ಸ್ಥಳೀಯ ಡೇಟಾ ಸೆಂಟರ್ ಮತ್ತು ಬಿಜೆಪಿ ನಾಯಕನ ಸಹಾಯಕರುಗಳು ಇದ್ರು ಅಂತ ಹೇಳಲಾಗಿದೆ. 2023ರ ಚುನಾವಣೆಯಲ್ಲಿ ಆಳಂದ ಕ್ಷೇತ್ರದಲ್ಲಿ ಮತಗಳುವು ಯತ್ನ ನಡೆದಿತ್ತು ಅಂತ ರಾಹುಲ್ ಗಾಂಧಿ ಆರೋಪಿಸಿದ್ರು. ಆಕಸ್ಮಿಕವಾಗಿ ಅಲ್ಲಿ ಮತಗಳುವು ಯತ್ನ ಬಯಲಿಗೆ ಬಂದಿತ್ತು. ಎಸ್ಐಟಿ ಸೆಪ್ಟೆಂಬರ್ 26ರಂದು ಔಪಚಾರಿಕವಾಗಿ ಸಿಐಡಿಯ ಸೈಬರ್ ಅಪರಾಧ ಘಟಕದಿಂದ ತನಿಖೆಯನ್ನ ಕೈಗೆತ್ತಿಕೊಳ್ತು. ಕಲಬುರಗಿ ಜಿಲ್ಲಾ ಕೇಂದ್ರದಲ್ಲಿರುವ ಡೇಟಾ ಸೆಂಟರ್ನಿಂದ ಈ ಅಳಿಸುವಿಕೆ ಅರ್ಜಿಗಳನ್ನು ಕಳಿಸಲಾಗಿದೆ ಅಂತ ಎಸ್ಐಟಿ ಪತ್ತೆ ಮಾಡಿದೆ. ಅಕ್ಟೋಬರ್ 17ರಂದು ಎಸ್ಐಟಿ ಬಿಜೆಪಿ ನಾಯಕ ಸುಭಾಷ್ ಗುತ್ತೇದಾರ್, ಅವರ ಪುತ್ರರಾದ ಹರ್ಷಾನಂದ ಮತ್ತು ಸಂತೋಷ್ ಮತ್ತು ಅವರ ಚಾರ್ಟೆಡ್ ಅಕೌಂಟೆಂಟ್ ಮಲ್ಲಿಕಾರ್ಜುನ್ ಮಹಂತಗೋಳ್ ಅವರ ನಿವಾಸಗಳಲ್ಲಿ ಶೋಧ ಕಾರ್ಯವನ್ನು ನಡೆಸಿತು. ದಾಳಿಯ ವೇಳೆ ಅಧಿಕಾರಿಗಳು 7 ಲ್ಯಾಪ್ಟಾಪ್ಗಳು ಮತ್ತು ಹಲವಾರು ಮೊಬೈಲ್ ಫೋನ್ಗಳನ್ನು ವಶಪಡಿಸಿಕೊಂಡಿದ್ದಾರೆ. ಮತ ಅಳಿಸುವಿಕೆಗಾಗಿ ನೀಡಲಾಗಿರುವ ಹಣದ ಮೂಲದ ಬಗ್ಗೆ ಪತ್ತೆ ಹಚ್ಚಲಾಗ್ತಿದೆ ಅಂತ ಎಸ್ಐಟಿ ಅಧಿಕಾರಿಗಳು ತಿಳಿಸಿದ್ದಾರೆ. ಅಕ್ರಮ ಗಣಿಗಾರಿಕೆ ಪ್ರಕರಣಗಳು. ಕರ್ನಾಟಕದಲ್ಲಿ ಅಕ್ರಮ ಗಣಿಗಾರಿಕೆ ತನಿಖೆಗಾಗಿ ಎಸ್ಐಟಿಯನ್ನ ಸ್ಥಾಪನೆ ಮಾಡಲಾಗಿತ್ತು. ಅವಿಭಜಿತ ಬಳ್ಳಾರಿ, ಚಿತ್ರದುರ್ಗ ಮತ್ತು ತುಮಕೂರು ಜಿಲ್ಲೆಗಳಲ್ಲಿ 2006ರಿಂದ 2010ರವರೆಗೆ ನಡೆದಿದ್ದ ಅಕ್ರಮ ಗಣಿಗಾರಿಕೆಗೆ ಸಂಬಂಧಪಟ್ಟಂತೆ ಎಸ್ಐಟಿ 2011ರಿಂದ 2024ರವರೆಗೆ 109 ಪ್ರಕರಣಗಳನ್ನು ದಾಖಲು ಮಾಡಿಕೊಂಡಿತ್ತು. ಅವುಗಳಲ್ಲಿ ಹಲವಾರು ಪ್ರಕರಣಗಳಲ್ಲಿ ವಿಚಾರಣೆ, ತನಿಖೆ ಬಾಕಿ ಇದೆ. 62 ಪ್ರಕರಣಗಳಲ್ಲಿ ಆರೋಪ ಪಟ್ಟಿಯನ್ನು ಸಲ್ಲಿಸಲಾಗಿದೆ. 29 ಪ್ರಕರಣಗಳಲ್ಲಿ ಎಸ್ಐಟಿ ಬಿ ರಿಪೋರ್ಟ್ ಸಲ್ಲಿಸಿದ್ದು, ಬಿ ರಿಪೋರ್ಟ್ ವಾಪಸ್ ಪಡೆಯುವ ಬಗ್ಗೆ ಮೊನ್ನೆ ಆಗಸ್ಟ್ನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಘೋಷಣೆ ಮಾಡಿದ್ದಾರೆ. ಹಾಗಾಗಿ ಗಣಿ ಅಕ್ರಮದ ತನಿಖೆಗೆ ಮರುಜೀವ ಬರುವ ಸುಳಿವುಗಳಿದೆ. ತನಿಖೆಗೆ ಒಳಪಡದ ಪ್ರಕರಣಗಳಿಗಾಗಿ ಹೊಸ ಎಸ್ಐಟಿ ರಚನೆ ಮಾಡುವಂತೇನು ಕಾನೂನು ಸಚಿವ ಎಚ್.ಕೆ. ಪಾಟೀಲ್ ಅವರು ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದು ಆಗ್ರಹಿಸಿದ್ರು. ಸಿಬಿಐನಿಂದ 10 ವರ್ಷಗಳ ನಂತರವೂ ತನಿಖೆ ನಡೆಯದ ಪ್ರಕರಣಗಳನ್ನ ಎಸ್ಐಟಿ ಮೂಲಕ ತನಿಖೆ ನಡೆಸೋಕೆ ಅಗತ್ಯ ಪ್ರಕ್ರಿಯೆಗೆ ಮುಂದಾಗಲಿರೋ ಬಗ್ಗೆನೂ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಕರ್ನಾಟಕದಲ್ಲಿ ಇತ್ತೀಚೆಗೆ ಭಾರೀ ಸದ್ದು ಮಾಡಿದ ಪಿಎಸ್ಐ ನೇಮಕಾತಿ ಅಕ್ರಮ ಪ್ರಕರಣ ರಾಜ್ಯದ ಆಡಳಿತ ವ್ಯವಸ್ಥೆಯನ್ನೇ ಅಲುಗಾಡಿಸಿತ್ತು. ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳ ನೇಮಕಾತಿಯಲ್ಲಿ ನಡೆದಿದೆ ಎನ್ನಲಾದ ಈ ಹಗರಣದಲ್ಲಿ ಪರೀಕ್ಷಾ ಅಕ್ರಮಗಳು, OMR ಶೀಟ್ಗಳ ತಿದ್ದುವಿಕೆ ಮತ್ತು ಹಣದ ವ್ಯವಹಾರದಂತಹ ಗಂಭೀರ ಆರೋಪಗಳು ಕೇಳಿಬಂದಿದ್ವು. ಹಿರಿಯ ಪೊಲೀಸ್ ಅಧಿಕಾರಿಗಳು ಸೇರಿದಂತೆ ಹಲವು ಪ್ರಭಾವಿಗಳು ಭಾಗಿಯಾಗಿದ್ದಾರೆ ಅನ್ನೋ ಆರೋಪದ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಎಸ್ಐಟಿ ರಚನೆ ಮಾಡಿತು. ಹಾಗೆ ರಾಜ್ಯ ರಾಜಕಾರಣದಲ್ಲಿ ತೀವ್ರ ಸಂಚಲನ ಮೂಡಿಸಿದ್ದ ಬಿಟ್ಕಾಯಿನ್ ಹಗರಣದ ತನಿಖೆಗೂ ಎಸ್ಐಟಿಯನ್ನು ರಚನೆ ಮಾಡಲಾಗಿತ್ತು. ಈ ಪ್ರಕರಣದ ತಾಂತ್ರಿಕ ಸಂಕೀರ್ಣತೆ ಮತ್ತು ಇದರಲ್ಲಿ ಪ್ರಭಾವಿ ವ್ಯಕ್ತಿಗಳ ಪಾತ್ರದ ಆರೋಪಗಳಿದ್ದ ಕಾರಣ ಸಮಗ್ರ ತನಿಖೆಗಾಗಿ ಎಸ್ಐಟಿಯನ್ನ ನಿಯೋಜನೆ ಮಾಡಲಾಗಿತ್ತು. ಈ ಎರಡೂ ಪ್ರಕರಣಗಳು ಆರ್ಥಿಕ ಮತ್ತು ವ್ಯವಸ್ಥಿತ ಅಪರಾಧಗಳನ್ನು ಭೇದಿಸುವಲ್ಲಿ ಎಸ್ಐಟಿಯ ಪಾತ್ರವನ್ನು ಮತ್ತಷ್ಟು ಗಟ್ಟಿಗೊಳಿಸಿವೆ.
ಪತ್ರಕರ್ತೆ ಗೌರಿ ಲಂಕೇಶ್ ಹತ್ಯೆ ಮತ್ತು ಕಲಬುರಗಿ ಹತ್ಯೆಯಂತಹ ಪ್ರಮುಖ ಪ್ರಕರಣಗಳ ತನಿಖೆಗಾಗಿಯೂ ಎಸ್ಐಟಿ ರಚನೆ ಮಾಡಲಾಗಿತ್ತು. ಇದು ರಾಜಕೀಯವಾಗಿ ಸೂಕ್ಷ್ಮ ವಿಷಯಗಳನ್ನು ನಿಭಾಯಿಸುವಲ್ಲಿ ಎಸ್ಐಟಿ ಮಹತ್ವ ಎಷ್ಟು ಅನ್ನೋದನ್ನ ಸೂಚಿಸುತ್ತದೆಯಾದರೂ ಅಂತಿಮವಾಗಿ ಭ್ರಮ ನಿರಸನವೇ ಉಳಿಯೋದು ವಿಪರ್ಯಾಸ. ಗೌರಿ ಹತ್ಯೆ ಪ್ರಕರಣದಲ್ಲಿ ರಚನೆಯಾದ ಎಸ್ಐಟಿ ಅಮೋಲ್ ಕಾಳೆ, ಪರಶುರಾಮ್ ವಾಗ್ಮೋರೆ, ರಾಜೇಶ್ ಡಿ ಬಂಗೇರ, ವಾಸುದೇವ್ ಸೂರ್ಯವಂಶಿ, ಋಷಿಕೇಶ್ ದೇವಡೇಕರ್, ಅಮಿತ್ ರಾಮಚಂದ್ರ, ಬುಡ್ಡಿ, ಮನೋಹರ್ ದುಂಡೀಪ ಯಡವೆ, ಗಣೇಶ್ ಮಿಸ್ಕಿನ್ ಸೇರಿ 18 ಮಂದಿ ಆರೋಪಿಗಳನ್ನ ಬಂಧಿಸಿತು. ಆದರೆ ಎಲ್ಲರೂ ಜಾಮೀನಿನ ಮೇಲೆ ಹೊರಗಿದ್ದಾರೆ. ಹತ್ಯೆ ನಡೆದು 8 ವರ್ಷಗಳೇ ಕಳೆದರೂ ವಿಚಾರಣೆ ಇನ್ನೂ ಪೂರ್ಣಗೊಂಡಿಲ್ಲ. ಡಾಕ್ಟರ್ ಎಂಎಂ ಕಲಬುರ್ಗಿ ಹತ್ಯೆ ಪ್ರಕರಣದಲ್ಲೂ ಕೂಡ ಎಸ್ಐಟಿ ತನಿಖೆ ಕೈಗೊಂಡು ಅಮೋಲ್ ಕಾಳೆ, ಗಣೇಶ್ ಮಿಸ್ಕಿನ್, ಪ್ರವೀಣ್ ಚತುರ್, ವಾಸುದೇವ್ ಸೂರ್ಯವಂಶಿ, ಶರದ್ ಕಲಾಸ್ಕರ್ ಮತ್ತು ಅಮಿತ್ ಬಡ್ಡಿ ವಿರುದ್ಧ ಆರೋಪ ಪಟ್ಟಿಯನ್ನು ಸಲ್ಲಿಸಿತು. 2015ರಲ್ಲಿ ಕಲಬುರ್ಗಿ ಅವರ ಕೊಲೆ ಆಗಿತ್ತು. ದೇಶದಲ್ಲಿ ಎಸ್ಐಟಿ ರಚನೆಯಾದ ಪ್ರಮುಖ ಪ್ರಕರಣಗಳನ್ನು ನೋಡೋದಾದ್ರೆ ವಂತಾರ ಪ್ರಕರಣ. ಗುಜರಾತಿನ ಜಾಮ್ನಗರದಲ್ಲಿರುವ ರಿಲಯನ್ಸ್ ಸಮೂಹದ ವಂತಾರ ವಿರುದ್ಧ ಗಂಭೀರ ಆರೋಪಗಳು ಕೇಳಿಬಂದಿದ್ವು. ಇಲ್ಲಿಗೆ ವನ್ಯಜೀವಿಗಳನ್ನ ವಿದೇಶಗಳಿಂದ, ಅದರಲ್ಲೂ ದಕ್ಷಿಣ ಆಫ್ರಿಕಾದಿಂದ ಸಾಗಿಸಿದ ವಿಧಾನದ ಬಗ್ಗೆ ಕೆಲ ಅಂತಾರಾಷ್ಟ್ರೀಯ ವನ್ಯಜೀವಿ ಸಂರಕ್ಷಣಾ ಸಂಸ್ಥೆಗಳು ಕಳವಳ ವ್ಯಕ್ತಪಡಿಸಿದ್ವು. ವನ್ಯಜೀವಿಗಳ ಅಕ್ರಮ ಸ್ವಾಧೀನ ಮತ್ತು ಆರ್ಥಿಕ ಅಕ್ರಮಗಳ ಕುರಿತು ಆರೋಪಗಳಿದ್ವು. ಆರೋಪಗಳ ತನಿಖೆಗಾಗಿ ಸುಪ್ರೀಂ ಕೋರ್ಟ್ ಆಗಸ್ಟ್ನಲ್ಲಿ ಎಸ್ಐಟಿಯನ್ನು ರಚನೆ ಮಾಡಿತು. ಅದು ವಂತಾರದಿಂದ ಯಾವುದೇ ತಪ್ಪು ನಡೆದಿಲ್ಲ ಅಂತ ವರದಿ ಸಲ್ಲಿಸಿದ ಬಳಿಕ ಸುಪ್ರೀಂ ಕೋರ್ಟ್ ಕ್ಲೀನ್ ಚೀಟ್ ಕೊಟ್ಟಿದೆ. ಸಂಸದ ಸಚಿವ ವಿಜಯ್ ಶಾ ಹೇಳಿಕೆ ವಿರುದ್ಧದ ಪ್ರಕರಣ. ಕರ್ನಲ್ ಸೋಫಿಯಾ ಖುರೇಶಿ ವಿರುದ್ಧ ಮಧ್ಯಪ್ರದೇಶದ ಸಚಿವ ವಿಜಯ್ ಶಾ ಆಕ್ಷೇಪಾರ್ಹ ಹೇಳಿಕೆ ನೀಡಿದ್ದ ಪ್ರಕರಣದ ತನಿಖೆಗೆ ಸುಪ್ರೀಂ ಕೋರ್ಟ್ 3 ಸದಸ್ಯರ ಎಸ್ಐಟಿಗೆ ಆದೇಶಿಸಿತು. ಕಪ್ಪು ಹಣದ ತನಿಖೆ. ವಿದೇಶಿ ಬ್ಯಾಂಕ್ ಖಾತೆಗಳಲ್ಲಿ ಇಡಲಾದ ಲೆಕ್ಕವಿಲ್ಲದಷ್ಟು ಹಣದ ವಿಷಯವಾಗಿ ತನಿಖೆ ಮಾಡೋಕೆ ಮತ್ತು ತಡೆಯೋಕೆ ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ಎಸ್ಐಟಿಯನ್ನು ರಚನೆ ಮಾಡಲಾಯಿತು. ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಅದನ್ನು ರಚನೆ ಮಾಡಲಾಗಿತ್ತು. ಈ ತಂಡ ಕಪ್ಪು ಹಣಕ್ಕೆ ಸಂಬಂಧಪಟ್ಟಂತೆ ಬಾಕಿ ಪ್ರಕರಣಗಳು, ನಡೀತಿರುವ ಮತ್ತು ಹೊಸ ತನಿಖೆಗಳ ಮೇಲೆ ಅಧಿಕಾರದ ವ್ಯಾಪ್ತಿಯನ್ನು ಹೊಂದಿದೆ. ಅಕ್ರಮ ಹಣಕಾಸಿನ ಹರಿವು ಪತ್ತೆ ಹಚ್ಚೋಕೆ ಒಂದು ಕಾರ್ಯವಿಧಾನ ಅಭಿವೃದ್ಧಿಪಡಿಸುವಂತೆ ಎಸ್ಐಟಿ ಆರ್ಬಿಐ ಅನ್ನ ಕೇಳಿದೆ. ಗುಜರಾತ್ ಹತ್ಯಾಕಾಂಡ, ಗುಲ್ಬರ್ಗ ಸೊಸೈಟಿ ಹತ್ಯಾಕಾಂಡ ಸೇರಿದಂತೆ 2002ರ ಹತ್ಯಾಕಾಂಡಕ್ಕೆ ಸಂಬಂಧಪಟ್ಟಂತೆ 9 ಸೂಕ್ಷ್ಮ ಪ್ರಕರಣಗಳ ತನಿಖೆಗೆ ಸುಪ್ರೀಂ ಕೋರ್ಟ್ ಎಸ್ಐಟಿಯನ್ನ ನೇಮಿಸಿತ್ತು. ಸುಪ್ರೀಂ ಕೋರ್ಟ್ ನೇಮಿಸಿದ್ದ ಎಸ್ಐಟಿ ಗಲಭೆಯ ಹಿಂದಿನ ದೊಡ್ಡ ಪಿತೂರಿಯ ಆರೋಪಗಳು ಮತ್ತು ಆರಂಭಿಕ ಪೊಲೀಸ್ ಪ್ರಕ್ರಿಯೆಯನ್ನ ತನಿಖೆ ಮಾಡಿತು. ತಂಡ ಅಂತಿಮವಾಗಿ ಹಲವಾರು ಆರೋಪಿಗಳಿಗೆ ಕ್ಲೀನ್ ಚೀಟ್ ನೀಡುವ ವರದಿ ಸಲ್ಲಿಸಿತು. ಗುಜರಾತಿನ ಆಗಿನ ಮುಖ್ಯಮಂತ್ರಿ ನರೇಂದ್ರ ಮೋದಿಗೆ ಕ್ಲೀನ್ ಚೀಟ್ ನೀಡಿದ ಎಸ್ಐಟಿ ವರದಿಯನ್ನ ನಂತರ ಸುಪ್ರೀಂ ಕೋರ್ಟ್ ಅಂಗೀಕರಿಸಿತು. ಸಿಖ್ ವಿರೋಧಿ ದಂಗೆಗಳು. 1984ರ ಸಿಖ್ ವಿರೋಧಿ ದಂಗೆಗಳಿಗೆ ಸಂಬಂಧಪಟ್ಟಂತೆ 186 ಪ್ರಕರಣಗಳನ್ನು ಪುನಃ ತೆರೆಯೋಕೆ ಮತ್ತು ಮರು ತನಿಖೆ ಮಾಡೋಕೆ 2018ರಲ್ಲಿ ಸುಪ್ರೀಂ ಕೋರ್ಟ್ ಹೊಸ ಎಸ್ಐಟಿಯನ್ನು ರಚನೆ ಮಾಡಿತು. ಆ ಎಲ್ಲ ಪ್ರಕರಣಗಳಲ್ಲಿ ಹಿಂದಿನ ತಂಡ ಕ್ಲೋಷರ್ ರಿಪೋರ್ಟ್ ಅನ್ನು ಸಲ್ಲಿಸಿತ್ತು.
ಹೊಸ ಎಸ್ಐಟಿ ತನಿಖೆ ಹಲವಾರು ಆರೋಪಿಗಳಿಗೆ ಶಿಕ್ಷೆ ವಿಧಿಸೋಕೆ ಕಾರಣ ಆಯಿತು. ಟಿಟಿಡಿ ತುಪ್ಪ ಕಲಬೆರಕೆ ಪ್ರಕರಣ. ತಿರುಮಲ ತಿರುಪತಿ ದೇವಸ್ಥಾನಗಳಿಗೆ ಕಲಬೆರಕೆ ತುಪ್ಪವನ್ನ ಪೂರೈಸಲಾಗಿದೆ ಅನ್ನೋ ಆರೋಪಗಳ ಬಗ್ಗೆ ಸಿಬಿಐ ನೇತೃತ್ವದ ಎಸ್ಐಟಿ ತನಿಖೆ ನಡೆಸ್ತಾ ಇದೆ. ಹಗರಣಕ್ಕೆ ಸಂಬಂಧಪಟ್ಟಂತೆ ಮಾಜಿ ಟಿಟಿಡಿ ಅಧ್ಯಕ್ಷರ ಆಪ್ತ ಸಹಾಯಕನನ್ನ ಬಂಧಿಸಲಾಗಿದೆ. ಶಬರಿಮಲೆ ಚಿನ್ನದ ದರೋಡೆ. ಕೇರಳದ ಶಬರಿಮಲೆಯಲ್ಲಿ ದೇವಾಲಯದ ಚಿನ್ನದ ಆಭರಣಗಳನ್ನ ಕದ್ದು ನಕಲಿ ಆಭರಣಗಳೊಂದಿಗೆ ಬದಲಾಯಿಸಿದ ವಿವಾದ ಭುಗಿಲೆದ್ದಿತ್ತು. ತನಿಖೆಗಾಗಿ ಕೇರಳ ಹೈಕೋರ್ಟ್ ಆದೇಶಿಸಿದ ಬಳಿಕ ಎಸ್ಐಟಿ ರಚನೆಯಾಯಿತು. ತಂಡ ಮಾಜಿ ಅಧಿಕಾರಿಯನ್ನ ಬಂಧಿಸಿತು ಮತ್ತು ಕದ್ದ ಚಿನ್ನವನ್ನ ವ್ಯಾಪಾರಿಗಳು ಮತ್ತು ಆಭರಣ ಅಂಗಡಿಗಳಿಂದ ವಶಪಡಿಸಿಕೊಳ್ಳಲಾಗ್ತಿದೆ. ರಾಜ ರಘುವಂಶಿ ಕೊಲೆ ಪ್ರಕರಣ. ಮೇಘಾಲಯ ಎಸ್ಐಟಿ ಈ ಪ್ರಕರಣವನ್ನ ನಿರ್ವಹಿಸ್ತಾ ಇದೆ. ಇದರಲ್ಲಿ 5 ಆರೋಪಿಗಳ ವಿರುದ್ಧ ಆರೋಪಗಳನ್ನ ಹೊರಿಸಲಾಗಿದೆ. ಕರೂರು ಕಾಲ್ತುಳಿತ ಪ್ರಕರಣ. ತಮಿಳುನಾಡಿನ ಕರೂರ್ನಲ್ಲಿ ನಡೆದ ನಟ ವಿಜಯ್ ಅವರ ರಾಜಕೀಯ ರ್ಯಾಲಿಯಲ್ಲಿ ಸಂಭವಿಸಿದ ಕಾಲ್ತುಳಿತದಲ್ಲಿ 41 ಮಂದಿ ಸಾವನ್ನಪ್ಪಿದ ಘಟನೆಯ ತನಿಖೆಯನ್ನ ಹೈಕೋರ್ಟ್ ನೇಮಿಸಿದ ಎಸ್ಐಟಿ ಪ್ರಾರಂಭ ಮಾಡಿತು. ನಂತರ ಸುಪ್ರೀಂ ಕೋರ್ಟ್ ತನಿಖೆಯನ್ನ ಸಿಬಿಐಗೆ ವರ್ಗಾಯಿಸಿತು. ಪುರುಲಿಯಾ ಶಸ್ತ್ರಾಸ್ತ್ರ ಡ್ರಾಪ್ ಪ್ರಕರಣ. 1995ರಲ್ಲಿ ಪಶ್ಚಿಮ ಬಂಗಾಳದ ಪುರುಲಿಯಾ ಜಿಲ್ಲೆಯಲ್ಲಿ ಅತ್ಯಾಧುನಿಕ ಶಸ್ತ್ರಾಸ್ತ್ರ ಮತ್ತು ಮದ್ದುಗುಂಡುಗಳನ್ನು ವಿಮಾನದಿಂದ ಬೀಳಿಸಿದ ಘಟನೆಯನ್ನ ಸಿಬಿಐ ಅಡಿಯಲ್ಲಿ ರಚಿಸಲಾದ ಎಸ್ಐಟಿ ತನಿಖೆ ಮಾಡಿತು. ಈ ತನಿಖೆ ಹಲವಾರು ವಿದೇಶಿ ಪ್ರಜೆಗಳಿಗೆ ಶಿಕ್ಷೆ ವಿಧಿಸೋಕೆ ಕಾರಣ ಆಯಿತು. ರಾಜೀವ್ ಗಾಂಧಿ ಹತ್ಯೆ ಪ್ರಕರಣ. 1991ರಲ್ಲಿ ಮಾಜಿ ಪ್ರಧಾನಿ ರಾಜೀವ್ ಗಾಂಧಿ ಹತ್ಯೆಯ ತನಿಖೆಗಾಗಿ ಡಿಆರ್ ಕಾರ್ತಿಕೇಯನ್ ನೇತೃತ್ವದಲ್ಲಿ ಎಸ್ಐಟಿಯನ್ನು ರಚನೆ ಮಾಡಲಾಯಿತು. 2008 ಮುಂಬೈ ಭಯೋತ್ಪಾದಕ ದಾಳಿ. ಮುಂಬೈನಲ್ಲಿ ನಡೆದ ಸಂಘಟಿತ ಸರಣಿ ಬಾಂಬ್ ಸ್ಫೋಟಗಳು ಮತ್ತು ಗುಂಡಿನ ದಾಳಿಗಳನ್ನು ಒಳಗೊಂಡ ದಾಳಿಗಳ ತನಿಖೆಗಾಗಿ ಎಸ್ಐಟಿಯನ್ನು ರಚನೆ ಮಾಡಲಾಯಿತು. ಇತ್ತೀಚಿನ ವರ್ಷಗಳಲ್ಲಿ ರಾಜಕೀಯವಾಗಿ ಸೂಕ್ಷ್ಮ ಮತ್ತು ಗಂಭೀರ ಸ್ವರೂಪದ ಪ್ರಕರಣಗಳಲ್ಲಿ ನ್ಯಾಯಾಲಯಗಳೇ ನೇರವಾಗಿ ಎಸ್ಐಟಿಯನ್ನು ರಚಿಸಿ ಮೇಲ್ವಿಚಾರಣೆ ನಡೆಸುತ್ತಿರುವ ಪ್ರವೃತ್ತಿ ಹೆಚ್ಚಾಗಿದೆ. ಉತ್ತರ ಪ್ರದೇಶದ ಲಖೀಂಪುರ್ ಕೇರಿ ಹಿಂಸಾಚಾರ ಪ್ರಕರಣದಲ್ಲಿ ಸ್ಥಳೀಯ ಪೊಲೀಸರ ತನಿಖೆಯ ಬಗ್ಗೆ ಅನುಮಾನಗಳು ವ್ಯಕ್ತವಾದಾಗ ಸುಪ್ರೀಂ ಕೋರ್ಟ್ ನಿಷ್ಪಕ್ಷಪಾತ ತನಿಖೆಗಾಗಿ ಹೊಸ ಎಸ್ಐಟಿಯನ್ನು ರಚಿಸಿತ್ತು. ಅದೇ ರೀತಿ ಮಣಿಪುರ ಹಿಂಸಾಚಾರದ ಸಮಯದಲ್ಲಿ ಮಹಿಳೆಯರ ಮೇಲಿನ ದೌರ್ಜನ್ಯಕ್ಕೆ ಸಂಬಂಧಪಟ್ಟಂತೆ ಗಂಭೀರ ಪ್ರಕರಣಗಳ ತನಿಖೆಗಾಗಿ ಸುಪ್ರೀಂ ಕೋರ್ಟ್ ಹಲವು ಎಸ್ಐಟಿಗಳನ್ನು ರಚಿಸಲು ಆದೇಶಿಸಿತು. ಇದಕ್ಕೂ ಮೊದಲು ಮಧ್ಯಪ್ರದೇಶದ ಕುಖ್ಯಾತ ವ್ಯಾಪಂ ಹಗರಣದ ಆರಂಭಿಕ ತನಿಖೆಯನ್ನ ಎಸ್ಐಟಿ ನಿರ್ವಹಣೆ ಮಾಡಿತ್ತಾದ್ರೂ ಕೂಡ ಪ್ರಕರಣದ ವ್ಯಾಪ್ತಿಯನ್ನ ಪರಿಗಣಿಸಿ ನಂತರ ಅದನ್ನ ಸಿಬಿಐಗೆ ವರ್ಗಾಯಿಸಲಾಯಿತು. ಈ ಎಲ್ಲ ಪ್ರಕರಣಗಳು ದೇಶದಲ್ಲಿ ಕಾನೂನು ಸುವ್ಯವಸ್ಥೆ ಕುಸಿದಾಗ ಅಥವಾ ಸ್ಥಳೀಯ ತನಿಖಾ ಸಂಸ್ಥೆಗಳು ವಿಫಲ ಆದಾಗ ನ್ಯಾಯಾಂಗ ಎಸ್ಐಟಿಯನ್ನ ಹೇಗೆ ಒಂದು ಪರಿಣಾಮಕಾರಿ ಅಸ್ತ್ರವಾಗಿ ಬಳಸುತ್ತೆ ಅನ್ನೋದನ್ನೇ ತೋರಿಸುತ್ತೆ. ಭಾರತದಲ್ಲಿ ಎಸ್ಐಟಿ ಯಶಸ್ಸು ಕಂಡಿದ್ದೂ ಇದೆ, ವಿಫಲ ಆಗಿದ್ದೂ ಇದೆ. ಸೂಕ್ಷ್ಮ ಪ್ರಕರಣಗಳನ್ನು ನಿರ್ವಹಿಸುವಲ್ಲಿ ಅವು ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಅಕ್ರಮ ಹಣ ಮತ್ತು ಕೆಲವು ಪ್ರಮುಖ ಕೊಲೆಗಳ ತನಿಖೆಯಲ್ಲಿ ಯಶಸ್ವಿಯಾಗಿವೆ. ಆದರೆ ಕೆಲವು ಬಾರಿ ಎಸ್ಐಟಿ ರಾಜಕೀಯ ಒತ್ತಡ ಮತ್ತು ಇನ್ನೂ ಕೆಲವು ಬಾರಿ ನಿರ್ಣಾಯಕ ತೀರ್ಮಾನಗಳ ಕೊರತೆಯಿಂದಾಗಿ ಟೀಕೆಗಳಿಗೆ ತುತ್ತಾಗುವುದನ್ನು ಕಾಣಬಹುದು. ಎಸ್ಐಟಿ ಅನೇಕ ಬಾರಿ ತನ್ನ ಕೆಲಸದ ವೇಗ ಮತ್ತು ದಕ್ಷತೆಗಾಗಿ ಹೆಚ್ಚು ಮೆಚ್ಚುಗೆಗೆ ಪಾತ್ರ ಆಗೋದಿದೆ. ಅದರ ಸದಸ್ಯರು ಸಾಕ್ಷ್ಯಗಳನ್ನು ಸಂಗ್ರಹಿಸೋಕೆ ಮತ್ತು ಚಾರ್ಜ್ ಶೀಟ್ಗಳನ್ನು ಸಲ್ಲಿಸೋಕೆ ಸಾಕಷ್ಟು ಕೆಲಸ ಮಾಡ್ತಾರೆ ಅನ್ನೋದನ್ನ ಉಲ್ಲೇಖಿಸಿ ಕೊಂಡಾಡಿರುವ ಉದಾಹರಣೆಗಳಿವೆ.
ಆದರೂ ಕೆಲವು ಬಾರಿ ಎಸ್ಐಟಿ ರಾಜಕೀಯ ಒತ್ತಡಗಳಿಂದಾಗಿ ತೀರ್ಮಾನಗಳನ್ನು ತಲುಪೋಕೆ ವಿಫಲವಾಗಿರೋ ಬಗ್ಗೆನೂ ಟೀಕೆಗಳು ಬರ್ತಾನೆ ಇರುತ್ತೆ. ಮುಕ್ತ ಮತ್ತು ನ್ಯಾಯಯುತ ತನಿಖೆ ನಡೆಸುವ ತನ್ನ ಸಾಮರ್ಥ್ಯವನ್ನ ಅದು ಮರೆಯೋದಿದೆ ಅನ್ನೋದಕ್ಕೆ ಇದು ಸಾಕ್ಷಿ. ಸರ್ಕಾರದಿಂದ ಎಸ್ಐಟಿ ರಚನೆ ಆದಾಗ ಅದರ ಹಿಂದೆ ರಾಜಕೀಯ ಅಂಶವೂ ಕೆಲಸ ಮಾಡುತ್ತೆ. ಇದರಿಂದಾಗಿ ಕೆಲವು ತನಿಖೆಗಳಿಗೆ ಅಗತ್ಯವಾದ ನಿಜವಾದ ಸ್ವಾತಂತ್ರ್ಯ ಇಲ್ಲದಂತಾಗುವ ಸಾಧ್ಯತೆ ಹೆಚ್ಚು. ಇನ್ನೂ ಹಲವು ಸಂದರ್ಭಗಳಲ್ಲಿ ಎಸ್ಐಟಿ ಯಾವುದೇ ಪರಿಣಾಮ ಬೀರದೆ ಹೋಗಿರೋದ್ರ ಬಗ್ಗೆನೂ ವರದಿಗಳು ಹೇಳುತ್ತೆ. ಎಸ್ಐಟಿಯನ್ನ ಕೆಲವೊಮ್ಮೆ ರಾಜಕೀಯ ಉದ್ದೇಶಗಳಿಗಾಗಿ ಬಳಸಲಾಗುತ್ತೆ, ರಾಜಕೀಯ ವಿರೋಧಿಗಳನ್ನ ಗುರಿಯಾಗಿಸಿಕೊಳ್ಳಲಾಗತ್ತೆ ಅನ್ನೋ ಕಳವಳ ಇದೆ. ಪಕ್ಷಪಾತ, ಅಧಿಕಾರ ವ್ಯಾಪ್ತಿಯನ್ನ ಮೀರೋದು, ಕಿರುಕುಳ, ಪಾರದರ್ಶಕತೆ ಮತ್ತು ಹೊಣೆಗಾರಿಕೆಯ ಕೊರತೆಯಂತಹ ಆರೋಪಗಳಿಗೂ ಅನೇಕ ಬಾರಿ ಎಸ್ಐಟಿ ತುತ್ತಾಗಿರೋದಿದೆ. ಸರ್ಕಾರಗಳು ರಾಜಕೀಯ ಪ್ರತಿಸ್ಪರ್ಧಿಗಳನ್ನ ತನಿಖೆ ಮಾಡೋಕೆ ಮತ್ತು ಕಿರುಕುಳ ನೀಡೋಕೆ ಎಸ್ಐಟಿ ರಚನೆ ಮಾಡಬಹುದು, ರಾಜಕೀಯ ಒತ್ತಡ ಹೇರಬಹುದು ಅನ್ನೋ ಅನುಮಾನಗಳು ಇವೆ. ಗಂಭೀರ ಅಪರಾಧಗಳಲ್ಲಿ ಭಾಗಿಯಾಗಿರುವ ಪ್ರಬಲ ವ್ಯಕ್ತಿಗಳನ್ನ ರಕ್ಷಿಸೋಕೆ ಸರ್ಕಾರಗಳು ಎಸ್ಐಟಿ ತನಿಖೆಗಳಲ್ಲಿ ಹಸ್ತಕ್ಷೇಪ ಮಾಡಬಹುದು ಅನ್ನೋದು ಮತ್ತೊಂದು ಅನುಮಾನ. ಕೆಲವು ಉನ್ನತ ಮಟ್ಟದ ಪ್ರಕರಣಗಳಲ್ಲಿ ಎಸ್ಐಟಿ ಸಾಕ್ಷ್ಯಗಳನ್ನ ಸರಿಯಾಗಿ ಸಂಗ್ರಹಿಸೋಕೆ ವಿಫಲವಾಗಿರೋ ಬಗ್ಗೆ ಆರೋಪಗಳಿವೆ. ಇದು ಖುಲಾಸೆಗೆ ಕಾರಣ ಆಗತ್ತೆ ಮತ್ತು ನ್ಯಾಯ ವ್ಯವಸ್ಥೆಯಲ್ಲಿ ನಂಬಿಕೆಯನ್ನ ಕುಗ್ಗಿಸುತ್ತೆ. ಉದಾಹರಣೆಗೆ ಗುಜರಾತ್ ಗಲಭೆ ಪ್ರಕರಣದಲ್ಲಿ ಎಸ್ಐಟಿ ಪ್ರಮುಖ ರಾಜಕೀಯ ವ್ಯಕ್ತಿಗಳಿಗೆ ಕ್ಲೀನ್ ಚೀಟ್ ನೀಡಿದಾಗ ಪಕ್ಷಪಾತ ಮತ್ತು ಮೇಲ್ನೋಟದ ತನಿಖೆಯ ಆರೋಪ ಕೇಳಿಬಂದಿತ್ತು. ಎಸ್ಐಟಿ ಸೇರಿದಂತೆ ತನಿಖಾ ಸಂಸ್ಥೆಗಳು ಕೆಲವೊಮ್ಮೆ ನ್ಯಾಯಯುತ ವಿಚಾರಣೆಗಳನ್ನ ತಪ್ಪಿಸೋಕೆ ವಿಳಂಬ ತಂತ್ರಗಳನ್ನ ಬಳಸತ್ತೆ ಅನ್ನೋ ಆರೋಪನೂ ಇದೆ. ಅರ್ಹತೆ ಕಡಿಮೆ ಇರುವ ಅಥವಾ ಅನನುಭವಿ ಅಧಿಕಾರಿಗಳನ್ನ ಎಸ್ಐಟಿ ಒಳಗೊಂಡಿದ್ರೆ ತನಿಖೆನೇ ದಿಕ್ಕೆಡುವ ಸಾಧ್ಯತೆನೂ ಇದೆ ಅಂತ ಹೇಳಲಾಗತ್ತೆ. ಎಸ್ಐಟಿ ರಚನೆ ಹೊತ್ತಲ್ಲಿನ ಮತ್ತೂ ಒಂದು ಆಯಾಮವನ್ನ ನಾವು ಇಲ್ಲಿ ಗಮನಿಸಬೇಕು. ಎಸ್ಐಟಿ ರಚನೆಯನ್ನ ಎಲ್ಲಾ ಪ್ರಕರಣಗಳಿಗೂ ಮಾಡೋದು ಒಂದು ಸಾಮಾನ್ಯ ರೂಢಿಯಾಗ್ಬಿಟ್ಟಾಗ ಅದು ರಾಜಕೀಯ ಆಟ ಆಗೋದ್ರ ಜೊತೆಗೆ ಮತ್ತೊಂದು ತನಿಖಾ ಸಂಸ್ಥೆಯ ನೈತಿಕ ಸ್ಥೈರ್ಯವನ್ನು ಕಸಿತಾ ಇದೆಯಾ ಅನ್ನೋ ಪ್ರಶ್ನೆ ಏಳತ್ತೆ. ಕರ್ನಾಟಕದ ಉದಾಹರಣೆಯನ್ನೇ ನೋಡೋದಾದ್ರೆ ಆಳಂದ ಮತಗಳ್ಳತನದ ವಿಚಾರದಲ್ಲಿ ಎಸ್ಐಟಿ ರಚನೆಯಾದ ಹಿನ್ನೆಲೆಯಲ್ಲಿನ ಇಂಡಿಯನ್ ಎಕ್ಸ್ಪ್ರೆಸ್ ವರದಿ ಈ ಅಂಶದ ಬಗ್ಗೆ ಗಮನ ಸೆಳೆಯುತ್ತೆ. ಆಳಂದ ಪ್ರಕರಣವನ್ನ ಎಸ್ಐಟಿಗೆ ವಹಿಸುವ ಮೊದಲು ಸಿಐಡಿ ತನಿಖೆ ನಡೆಸ್ತಾ ಇತ್ತು. ಸಂಕೀರ್ಣ, ಸೂಕ್ಷ್ಮ ಮತ್ತು ರಾಜಕೀಯವಾಗಿ ಮಹತ್ವದ ಪ್ರಕರಣಗಳನ್ನ ತನಿಖೆ ಮಾಡೋಕೆ ಎಸ್ಐಟಿ ರಚನೆ ಹೊಸ್ತಲ್ಲ. ಆದರೂ ಅಂತಹ ಪ್ರತಿಯೊಂದು ಪ್ರಕರಣವನ್ನ ತನಿಖೆ ಮಾಡೋಕೆ ಎಸ್ಐಟಿ ರಚಿಸುವ ಪ್ರವೃತ್ತಿ ಹಿಂದಿನ ಸಿಐಡಿ ತನಿಖೆಯ ಗಂಭೀರತೆ ಮತ್ತು ಪಾವಿತ್ರ್ಯಕ್ಕೆ ಹಿನ್ನಡೆ ಉಂಟು ಮಾಡಿದೆ ಅನ್ನೋ ಮಾತುಗಳಿವೆ. 90ರ ದಶಕದಲ್ಲಿ ಕೆಲವೇ ಆಯ್ದ ಪ್ರಕರಣಗಳಿಗೆ ಎಸ್ಐಟಿ ರಚನೆ ಮಾಡಲಾಗ್ತಾ ಇತ್ತು. ತನಿಖೆ ಪೂರ್ಣಗೊಳ್ಳುವವರೆಗೆ ನಿಯಮಿತ ಕಾನೂನು ಮತ್ತು ಸುವ್ಯವಸ್ಥೆಯ ಕರ್ತವ್ಯಗಳಿಂದ ದೂರ ಇಟ್ಟು ವಿಶೇಷ ತನಿಖೆಯ ಕಾರ್ಯವನ್ನ ಅವರಿಗೆ ವಹಿಸೋದು ಇದರ ಉದ್ದೇಶ ಆಗಿತ್ತು. ಆದರೆ ಎಲ್ಲದಕ್ಕೂ ಎಸ್ಐಟಿ ರಚನೆ ಇತ್ತೀಚೆಗೆ ಸಾಮಾನ್ಯ ಆಗ್ಬಿಟ್ಟಿದೆ. ಸರ್ಕಾರ ಸೂಕ್ಷ್ಮ ಅಥವಾ ರಾಜಕೀಯ ಲಾಭವನ್ನ ಹೊಂದಿರುವ ಪ್ರತಿಯೊಂದು ಪ್ರಕರಣಕ್ಕೂ ಎಸ್ಐಟಿ ರಚನೆ ಮಾಡೋದು ಸರ್ಕಾರದ ಸಂಸ್ಥೆಯ ಮೇಲಿನ ನಂಬಿಕೆ ಹೊರಟು ಹೋಗೋಕೆ ಕಾರಣ ಆಗತ್ತೆ ಅನ್ನೋದು ಇಲಾಖೆಯಲ್ಲೇ ದುಡಿದ ಕೆಲವರ ಅಭಿಪ್ರಾಯ ಅನ್ನೋದನ್ನ ಆ ವರದಿ ಉಲ್ಲೇಖಿಸಿದೆ. ಇದು ಈ ವಾರದ ಅವಲೋಕನ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕು ಅಂತಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.